ಮುನ್ನೇಕೊಳ್ಳಾಳು ಗ್ರಾಮದಲ್ಲಿ ಅದ್ದೂರಿ ಶ್ರೀ ವೇಮನ ಜಯಂತ್ಯೋತ್ಸವ. ಬೆಂಗಳೂರು ಪೂರ್ವ ತಾಲೂಕು ರೆಡ್ಡಿ ಜನಸಂಘದ ವತಿಯಿಂದ ಮುನ್ನೇಕೊಳ್ಳಾಳು ಗ್ರಾಮದಲ್ಲಿ 613ನೇ ಶ್ರೀ ವೇಮನ ಜಯಂತಿನ ಆಚರಿಸಲಾಯಿತು. ವೇಮನ ಜಯಂತಿ ಪ್ರಯುಕ್ತ ಮುನ್ನೇಕೊಳ್ಳಾಳು ಗ್ರಾಮದಲ್ಲಿ ವೇಮನ ಪ್ರತಿಮೆ ಪ್ರತಿಷ್ಠಾಪನೆ ಮಾಡಿ ಬಸ್ ನಿಲ್ದಾಣದ ವೃತ್ತಕ್ಕೆ ಮಹಾಯೋಗಿ ವೇಮನರ ಹೆಸರು ನಾಮಕರಣ ಮಾಡಿ ರಕ್ತದಾನ ಶಿಬಿರ ಆಯೋಜಿಸಲಾಗಿತ್ತು. ಮಾರತಹಳ್ಳಿ ರೆಡ್ಡಿ ಯುವ ಘಟಕದ ವತಿಯಿಂದ ದೊಮ್ಮಲೂರಿನಿಂದ ಮುನ್ನೆಕೊಳ್ಳಾಲದವರೆಗೂ ಬೈಕ್ ರ್ಯಾಲಿ ನಡೆಸಿ ವೇಮನ ಪ್ರತಿಮೆಗೆ ಪೂಜೆ ಸಲ್ಲಿಸಿ ಅನ್ನದಾನ ಮಾಡಿದರು. ಶ್ರೀ ವೇಮನಾನಂದ ಸ್ವಾಮೀಜಿ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿ ಆಶೀರ್ವಚನ ನೀಡಿದರು. ಕಾರ್ಯಕ್ರಮದಲ್ಲಿ ಮಾಜಿ ಶಾಸಕ ನಂದೀಶ್ ರೆಡ್ಡಿ, ಮಾಜಿ ಪಾಲಿಕೆ ಸದಸ್ಯ ಎಸ್ ಉದಯಕುಮಾರ್, ಜಯರಾಮ್ ರೆಡ್ಡಿ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು.
ಬೆಂಗಳೂರು ಪೂರ್ವ ತಾಲೂಕು ರೆಡ್ಡಿ ಜನಸಂಘದ ವತಿಯಿಂದ ಇವತ್ತು ಮುನ್ನೇಕೊಳ್ಳ ಗ್ರಾಮದಲ್ಲಿ 613ನೇ ವೇಮನ ಜಯಂತಿಯನ್ನ ಬಹಳ ಅದ್ದೂರಿಯಾಗಿ ಆಚರಣೆ ಮಾಡ್ತಾ ಇದ್ದೀವಿ. ಜೊತೆಗೆ ಏನು ವೇಮನ ಪುತ್ಥಳಿಯನ್ನ ಅನಾವರಣ ಮಾಡಿ ನಮ್ಮ ಏನು ಬಸ್ ಸ್ಟಾಪ್ ಸರ್ಕಲ್ಗೆ ವೇಮನ ವೃತ್ತ ಅಂತೇಳಿ ನಾಮಕರಣವನ್ನು ಮಾಡಿ ಈ ಕಾರ್ಯಕ್ರಮಕ್ಕೆ ದಿವ್ಯ ಸಾನ್ನಿಧ್ಯವನ್ನು ವಹಿಸಿದಂತ ಶ್ರೀ ಶ್ರೀ ವೇಮನ ಸ್ವಾಮೀಜಿಯವರು ಒಂದು ಪಾದಕ್ಕೆ ನಮಸ್ಕರಿಸುತ್ತಾ, ಇನ್ನೊಬ್ಬರನ್ನ ಪ್ರೋತ್ಸಾಹ ಮಾಡಿ ಅವ್ರು ಯಾವ್ಯಾವ ರಂಗದಲ್ಲಿ ಅವರ ಆಸಕ್ತಿ ಇದೆ ಆ ರಂಗದಲ್ಲಿ ಅವ್ರಿಗೆ ಪ್ರೋತ್ಸಾಹ ಕೊಟ್ಟು ಬೆಳೆಯೋದಕ್ಕೆ ನಾವು ಪ್ರೋತ್ಸಾಹ ಮಾಡಬೇಕು. ಯಾಕಂದ್ರೆ ಇವತ್ತಿನ ದಿವಸ ಈ ರಾಜಕೀಯ ಅನ್ನೋದು ಪದ ಏನು ರಾಜಕೀಯವಾಗಿ ವಿವಿಧ ಪಕ್ಷಗಳಲ್ಲಿ ನಮ್ಮ ರೆಡ್ಡಿ ಕುಲಬಾಂಧವರು ಹಂಚ್ಕೊಂಡಿದ್ದಾರೆ. ಆ ರಾಜಕೀಯದಿಂದ ವೈಮನಸ್ಸುಗಳು ಜಾಸ್ತಿಯಾಗಿ ನಾವು ಒಗ್ಗಟ್ಟಾಗೋದಕ್ಕೆ ತುಂಬಾ ಕಷ್ಟಕರ ಆಗ್ತಾ ಇದೆ. ಇಂಥ ಕ್ಲಿಷ್ಟ ಪರಿಸ್ಥಿತಿಯಲ್ಲಿ ಇವತ್ತು ದಿವಸ ನಾವು ಎಲ್ಲ ಪಕ್ಷ ಭೇದವನ್ನು ಮರೆತು ನಮ್ಮ ಮುನೇಕೊಳ್ಳ ಭಾಗದಲ್ಲಿ ಈ ವೇಮನ ಜಯಂತಿಯನ್ನ ಎಲ್ಲರೂ ಕೂಡಿ ಎಲ್ಲ ಜಾತಿ ಯಾವುದೇ ಪಕ್ಷ ಭೇದವಿಲ್ಲದೆ ಮಾಡ್ತಾ ಇರೋದು ತುಂಬಾ ಸಂತೋಷ. ಯಾಕಂದ್ರೆ ಇವತ್ತು ನಾನು ಈಗ ನಗರ ಪಾಲಿಕೆ ಸದಸ್ಯನಾಗಿ ಇಲ್ಲಿ ಬೆಳಿಬೇಕಾದ್ರೆ ಅನ್ಯ ಕೋಮದವರನ್ನು ಕೂಡ ಓಟ್ ಹಾಕಿರ್ಬೋದು, ಆದ್ರೆ ನಮ್ಮ ರೆಡ್ಡಿ ಕುಲದ ಯುವಕರು ನಮ್ಮ ಜೊತೆ ಇದ್ದು ನಮ್ಮ ಬೆನ್ನೆಲುಬಾಗಿ ನಿಂತು ಅವರ ಸಹಾಯದಿಂದ ಇವತ್ತು ನಾವು 4 ಬಾರಿ ನಗರ ಪಾಲಿಕೆ ಸದಸ್ಯರಾಗಿ ತಮ್ಮ ಮುಂದೆ ಇರೋದಕ್ಕೆ ನಮಗೆ ತುಂಬಾ ಸಂತೋಷ ಆಗ್ತಾ ಇದೆ. ಇವತ್ತು ಹಿರಿಯರು ಇರ್ಬೋದು, ಕಿರಿಯರು ಇರ್ಬೋದು, ತಾಯಂದ್ರು ಇರ್ಬೋದು, ಅವರ ಆಶೀರ್ವಾದದಿಂದ ಇವತ್ತು ಈ ವೇದಿಕೆಯನ್ನು ಹಂಚ್ಕೊಂಡಿದ್ದೇನೆ. ನಮ್ಮ ಕುಲಬಾಂಧವರನ್ನ ಒಗ್ಗಟ್ಟಾಗಿ ಸೇರಿ ನಾವೆಲ್ಲ ಏನು ಸಹಕಾರಿ ಬ್ಯಾಂಕ್ ಅನ್ನ ನಿರ್ಮಾಣ ಮಾಡ್ಬೇಕಂತ ಹೇಳಿ ನಮ್ಮ ನಂದೀಶ್ ರೆಡ್ಡಿ ಅವರು ಹೇಳಿದ್ದಾರೆ. ಅವರಿಗೆ ಸ್ವಾಗತವನ್ನ ನಾನು ಅಭಿನಂದನೆ ತಿಳಿಸ್ಬೇಕಾಗ್ತದೆ. ಯಾಕಂದ್ರೆ ಒಂದು ಒಳ್ಳೆಯ ಉದ್ದೇಶ. ಯಾಕಂದ್ರೆ ನಮ್ಮ ಸಮಾಜದಲ್ಲಿ ಒಳ್ಳೆಯ ಒಂದು ಆರ್ಥಿಕವಾಗಿ ಮುಂದುವರೆದಂತ ಜನಗಳು ಇದ್ದಾರೆ, ಅಂತೆಯೇ ಮಧ್ಯಮ ವರ್ಗದವರು ಇದ್ದಾರೆ, ಬಡವರು ಇದ್ದಾರೆ. ಎಲ್ಲರೂ ಸಹಕಾರಿ ಆಗ್ಬೇಕು. ಅದರಿಂದ ಅವ್ರ ವ್ಯಾಪಾರದಲ್ಲಿ ವ್ಯವಹಾರಗಳಲ್ಲಿ ಮುಂದೆ ಬರೋದಕ್ಕೆ ಅನುಕೂಲ ಆಗ್ಬೇಕು. ಅವರ ಏನು ಅವರೇ ಘೋಷಣೆ ಮಾಡಿದ್ರು, ನನ್ನ ಮೊದಲನೇ ಡಿಪಾಸಿಟ್ ನಂದೇ ಅಂತ. ನಮ್ಗೆಲ್ಲ ತುಂಬಾ ಸಂತೋಷ.
ತುಂಬಾ ನಿಮಗಿಂತ ಶ್ರದ್ಧೆಯಿಂದ ಅವರು ಇದ್ರಲ್ಲಿ ಇನ್ವಾಲ್ವ್ ಆಗ್ತಾರೆ ಅನ್ನೋದನ್ನ ನೆಕ್ಸ್ಟ್ ಗಮನಿಸ್ತಾರೆ ನೀವು. ಆದಷ್ಟು ಬೇಗ ನಮ್ಮ ಸಮಾಜ ಪೂರ್ವ ವೈಭವಕ್ಕೆ ಹೋಗ್ಲಿ ಅಂತ ಹಾರೈಸಿ, ಅದಕ್ಕೆ ಬೇಕಾದ ಶಕ್ತಿಯನ್ನು, ಆಧ್ಯಾತ್ಮ ಸ್ಥೈರ್ಯವನ್ನು ಮಹಾಯೋಗಿ ವೇಮನ, ತಾಯಿ ಹೇಮರೆಡ್ಡಿ ಮಲ್ಲಮ್ಮ ಸದಾ ಕೊಡ್ಲಿ ಅಂತ ಹಾರೈಸಿ ಎಲ್ರಿಗೂ ಮಂಗಳ ಆಗಲಿ. ನಾರಾಯಣ.